ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಗುರುಬ್ರಹ್ಮ ಗುರುವಿಷ್ಣು ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಪಲಾಶ ಪುಷ್ಪ ಸಂಕಾಶಂ ತಾರಕಾಗ್ರಹಮಸ್ತಕಂ ರೌದ್ರಂ ರೌದ್ರಾತ್ಮಕಂ ಘೋರಂ ತಂ ಕೇತುಂ ಪ್ರಣಮಾಮ್ಯಹಂ. ವೀಕ್ಷಕರೇ, ಕೇತು ಗ್ರಹದ ಬಗ್ಗೆ ಬಹಳ ಡೇಂಜರ್ ಗ್ರಹ ಕೇತುಗ್ರಹ. ಎಷ್ಟು ಡೇಂಜರ್ ಅಂದರೆ ನಮಗೆ ಡೈರೆಕ್ಟು ನಮಗೆ ಮರಣ, ಮೋಕ್ಷವನ್ನು ಕೊಡುವಂತಹ ಗ್ರಹ. ಶನಿ ಆದರೂ ಕಷ್ಟ ಕೊಡ್ತಾನೆ ಶನೇಶ್ವರ, ಆದರೆ ಕೇತು ಆ ಥರ ಅಲ್ಲ, ಡೈರೆಕ್ಟ್ ಮೋಕ್ಷ, ಮರಣವನ್ನು ಕೊಡುವಂಥದ್ದು. ಆದರೆ ಮರಣ ಕೊಟ್ಟರೂ ಪರವಾಗಿಲ್ಲ, ಮೋಕ್ಷ ಕೊಡಬೇಕು ಅಂದರೆ ನಮ್ಮ ಆಯಸ್ಸು ಸಂಪೂರ್ಣವಾದ ಮೇಲೆ ಕೊಟ್ಟರೆ ಪರವಾಗಿಲ್ಲ. ಸೊ ಅಂತಹ ಒಂದು ಸ್ಥಿತಿಯಲ್ಲಿ ಕೇತುಗ್ರಹದ ಜಪ ತುಂಬ ಇಂಪಾರ್ಟೆಂಟು. ಆ ಒಂದು ಕೇತುಗ್ರಹದ ಜಪ ಮಾಡೋದ್ರಿಂದ ನಮ್ಮ ಜೀವನದಲ್ಲಿ ಮೋಕ್ಷ ಸಂಪಾದನೆ, ಮೋಕ್ಷ ಸಾಮ್ರಾಜ್ಯ ಅಂತ ಹೇಳ್ತೀವಿ, ಆ ಥರ ಮೋಕ್ಷ ಸಾಮ್ರಾಜ್ಯವನ್ನು ನಾವು ಪಡ್ಕೋಬಹುದು, ಐಶ್ವರ್ಯವನ್ನು ಪಡ್ಕೋಬಹುದು, ಅತೀ ಜ್ಞಾನವನ್ನು ಪಡ್ಕೋಬಹುದು. ಕೋರ್ಟು ಕಚೇರಿ ವ್ಯವಹಾರಗಳಲ್ಲಿ ಏನೇ ಒಂದು ತೊಂದರೆ ಆಗಿರಲಿ, ಎಷ್ಟೇ ಒಂದು ಕೊನೆಯ ಮೂಮೆಂಟ್ಸ್ ಇರಲಿ, ಕೇತುಗ್ರಹ ಜಪ ಮಾಡೋದ್ರಿಂದ, ಕೇತುಗ್ರಹ ಧ್ಯಾನ ಮಾಡೋದ್ರಿಂದ ಅಲ್ಲೆಲ್ಲ ವಿಜಯ ಆಗತ್ತೆ, ಎಲ್ಲ ನಮ್ಮ ಕಡೆಗೆ ಬರುತ್ತೆ, ಅನುಕೂಲ ಆಗುತ್ತೆ. ಬಹಳ ವಿಶೇಷವಾಗಿರ್ತಕ್ಕಂಥ ಒಂದು ಕೇತುಗ್ರಹ ಎಷ್ಟು ಕೆಟ್ಟವನೋ ಅಷ್ಟೇ ಒಳ್ಳೆಯವನಾಗಿರ್ತಾನೆ. ಆ ಒಳ್ಳೆಯದನ್ನು ಮಾಡ್ಕೊಳ್ಳೋದು ಕೆಟ್ಟದನ್ನು ಮಾಡ್ಕೊಳ್ಳೋದು ನಮ್ಮ ಕೈಲಿ ಬಿಟ್ಟಿದ್ದು. ಒಳ್ಳೆಯದನ್ನು ಮಾಡ್ಕೋಬೇಕು ಅಂತ ಹೇಳಿದ್ರೆ ಕೇತುಗ್ರಹ ದಶೆ ಬರುತ್ತೆ, 7 ವರ್ಷ ನರ್ಕ, ಅದು ಅನುಭವಿಸೋದಕ್ಕೆ ಆಗೋದಿಲ್ಲ, ಯಾರ್ಯಾರು ಅನುಭವಿಸೋದಕ್ಕಾಗಲ್ಲ. ಅವಮಾನ, ಕಷ್ಟ, ಸಂಕಟ, ದುಃಖ ಎಲ್ಲವೂ ಇರುತ್ತೆ. ಇನ್ನು ಕೇತುಗ್ರಹ ಏನೋ ನೀಚವಾಗಿದ್ದರೆ, ಕೇತುಗ್ರಹ ಸಮಸ್ಯೆ ಜಾಸ್ತಿ ಇದ್ರೆ, ನಾವು ಎಷ್ಟೋ ಜನ ಬರ್ತಾರೆ ವೈಡೂರ್ಯವನ್ನು ಹಾಕೊಂಡಿರ್ತಾರೆ. ನಾನು ಅದಕ್ಕೆ ಎಲ್ಲರಿಗೂ ಹೇಳ್ತಾ ಇರ್ತೀನಿ, ವೈಡೂರ್ಯ ಭಾರಿ ಡೇಂಜರ್ ಒಂದು ಸ್ಟೋನ್ ಆಗಿರುತ್ತೆ ಅದು. ಅಂತಹ ಒಂದು ಸ್ಟೋನನ್ನು ಹಾಕ್ಕೊಳ್ಳೇಬಾರ್ದು. ಆ ವೈಡೂರ್ಯ ಹಾಕ್ಕೋಬೇಕು ಅಂತ ಹೇಳಿದ್ರೆ ಸರಿಯಾದ ಜಾತಕ ಪರಿಶೀಲನೆಯನ್ನು ಮಾಡಿ ಕರೆಕ್ಟಾಗಿರ್ತಕ್ಕಂಥವ್ರಿಗೆ ಮಾತ್ರ ಕೊಡಬೇಕು. ಹೋದೋದವ್ರಿಗೆಲ್ಲ ಈ ಜೆಮ್ ಸ್ಟೋನ್ ಮಾರೋರೆಲ್ಲ ವೈಡೂರ್ಯವನ್ನು ಕೊಟ್ಬಿಡ್ತಾರೆ. ಆದರೆ ವೈಡೂರ್ಯವನ್ನು ಹಾಕೋಬಾರ್ದು, ತುಂಬ ಪರಿಶೀಲನೆ ಮಾಡಿ ಹಾಕ್ಕೋಬೇಕು. ಹಾಗಾಗಿ ನೀವು ಕೇತುಗ್ರಹದ ಒಂದು ಅನುಕೂಲ್ಯವನ್ನು ಪಡ್ಕೋಬೇಕಾದ್ರೆ ಆ ಕೇತುಗ್ರಹದ ಜಪ ಧ್ಯಾನವನ್ನು ಮಾಡುವಂಥದ್ದು. ರತ್ನಗಳ ಧಾರಣೆ ಬಹಳ ಒಳ್ಳೆಯದು, ತುಂಬ ಒಳ್ಳೆಯದಾಗುತ್ತೆ ನಿಮಗೆ ಒಂದು ಉಂಗುರವನ್ನು ಮಾಡಿ ಹಾಕೊಳ್ಳುವಂಥದ್ದು. ಆದರೆ ಕರೆಕ್ಟಾಗಿರ್ತಕ್ಕಂಥ ಒಂದು ಜಾತಕ, ಜ್ಯೋತಿಷ್ಯ, ಪ್ರಶ್ನಾಶಾಸ್ತ್ರ ಎಲ್ಲ ನೋಡಿ ಹಾಕ್ಕೋಬೇಕು. ಅಂಥದ್ದೇನಾದರೂ ನಿಮಗೆ ಡೌಟ್ಸ್ ಬಂದರೆ ನಮ್ಮ ಹತ್ರ ಬನ್ನಿ, ಅಥವಾ ಏನಾದರೂ ವಿಚಿತ್ರವಾಗಿರ್ತಕ್ಕಂಥ ಸಮಸ್ಯೆಗಳು ಪರಿಹಾರಗಳು ಬೇಕು ಅಂದರೆ ಬನ್ನಿ. ಇನ್ನು ಮಿಕ್ಕಿದ್ದು ಏನಿದೆ ಸರಳ ಪರಿಹಾರಗಳು, ಇದನ್ನು ತಿಳ್ಕೊಂಡು ನೀವೇ ಪರಿಹಾರ ಮಾಡ್ಕೊಳ್ಳಿ. ಈ ಕೇತುಗ್ರಹ ಬಹಳ ಒಂದು ಅದ್ಭುತವಾಗಿರ್ತಕ್ಕಂಥ ಒಂದು ಗ್ರಹ.
ಮಹಾವಿಷ್ಣು ಮಹಾಶಿವನ ಒಂದು ಅಂಶ ಕೇತುಗ್ರಹ. ಈ ಕೇತುಗ್ರಹದ ಒಂದು ಜಪ ಯಾರು ಸರಿಯಾಗಿ ಮಾಡ್ಕೋತಾರೋ ಅವರಿಗೆ ಅಂದ್ಕೊಂಡಿರ್ತಕ್ಕಂಥದ್ದು ಬರುತ್ತೆ. ದೇವಿ ಆಶೀರ್ವಾದ ಚೆನ್ನಾಗಿ ಸಿಗುತ್ತೆ. ದುರ್ಗೆ ಆ ಕೇತುಗ್ರಹದ ಒಂದು ಅಧಿದೇವತೆ, ರಾಹು ಕೇತುವಿನ ಅಧಿದೇವತೆ ಯಾರು ಅಂದರೆ ದುರ್ಗೆ. ಆ ದುರ್ಗೆ ಆಶೀರ್ವಾದ ಸಿಗುತ್ತೆ. ಹಾಗಾದರೆ ಕೇತುಗ್ರಹವನ್ನು ಹೆಂಗೆ ಜಪ ಮಾಡಬೇಕು ಅಂದರೆ, ರಾತ್ರಿ ಹೊತ್ತಲ್ಲಿ ನೀವು ಊಟ ಮಾಡಾದಮೇಲೆ ರಾತ್ರಿ ಹೊತ್ತಲ್ಲಿ ಹುರುಳಿಕಾಳು, ಆ ಹುರುಳಿಕಾಳನ್ನು ಎಡಗೈಲಿ ಇಟ್ಕೊಳ್ಳಿ, ಕೇತುವಿನ ಜಪವನ್ನು ಮಾಡಿ. ಕೇತುವಿನ ಜಪ ಮಾಡಿದ್ಮೇಲೆ 3 ಸಲ ಅದನ್ನು ಪ್ರದಕ್ಷಿಣೆ, 3 ಸಲ ಅಪ್ರದಕ್ಷಿಣೆ, ರೈಟು ಲೆಫ್ಟು ತಿರುಗಿಸ್ಕೊಂಡು ಮೇಲೆ ಕೆಳಗೆ ಮಾಡಿ ಆ ಕೇತುಗ್ರಹದ ಧಾನ್ಯವಾಗಿರ್ತಕ್ಕಂಥ ಹುರುಳಿಕಾಳನ್ನು ಒಂದು ಕಪ್ಪು ವಸ್ತ್ರದಲ್ಲಿ ಹಾಕಿ ದಾನವನ್ನು ಮಾಡಿಬಿಡಿ. ನಿಮ್ಮ ಜೀವನ ಬಹಳ ಸುಖಮಯವಾಗಿರುತ್ತೆ. ಕೇತುಗ್ರಹದ ಮಂತ್ರ ಯಾವುದು ಅಂದರೆ ಓಂ ಪ್ರಾಂ ಕೇತುಗ್ರಹಾಯ ನಮಃ. ಓಂ ಪ್ರಾಂ ಕೇತುಗ್ರಹಾಯ ನಮಃ ಇದು ಮಂತ್ರ. ಮೂಲ ಮಂತ್ರ ಏನು ಅಂದರೆ ಓಂ ಪ್ರಾಂ ಪ್ರೀಂ ಪ್ರೌಂ ಸಹ ಕೇತುವೇ ನಮಃ. ಓಂ ಪ್ರಾಂ ಪ್ರೀಂ ಪ್ರೌಂ ಸಹ ಕೇತುವೇ ನಮಃ. ಕೇತುಗ್ರಹದ ಜಪ ಮಾಡೋದ್ರಿಂದ ಸಕಲ ಕಾರ್ಯಗಳು ಜಯ ಹೊಂದುತ್ತೆ. ಗಣಪತಿಯ ಆಶೀರ್ವಾದ ತುಂಬ ಚೆನ್ನಾಗಿ ಸಿಗುತ್ತೆ. ಯಾರಿಗೆ ಕೇತುಗ್ರಹ ತುಂಬ ತೊಂದರೆ ಇದೆಯೋ ಗಣಪತಿಯ ಮೂಲ ಮಂತ್ರವನ್ನು ಮಾಡ್ಕೋಬೇಕು, ಅವಾಗ ಕೇತುಗ್ರಹದ ಪರಿಹಾರ ಆಗುತ್ತೆ. ಕೇತುದೇ ಡೈರೆಕ್ಟಾಗಿ ಮಾಡಬೇಕು ಅಂತ ಹೇಳಿದ್ರೆ ಈ ಒಂದು ಜಪವನ್ನು ಮಾಡ್ಕೊಳ್ಳಿ, ರಾತ್ರಿ ಹೊತ್ತಲ್ಲಿ ಮಾಡಿ, ಹುರುಳಿಕಾಳನ್ನು ಕೈಯಲ್ಲಿ ಇಟ್ಕೊಳ್ಳಿ, ದಾನ ಮಾಡಿ, ನಿಮ್ಮ ಜೀವನ ಸುಖಮಯವಾಗಿರುತ್ತೆ. ಇನ್ನು ಮುಂದಿನ ವಿಡಿಯೋ ಬಹಳ ಅದ್ಭುತವಾಗಿರ್ತಕ್ಕಂಥದ್ದು ನಿಮಗೋಸ್ಕರ ಕಾಯ್ತಾ ಇರಿ. ನಮಸ್ಕಾರ.